ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೈ ನಮಃ. ಓಂ ವಾಸವಿ ಕನ್ನಿಕಾ ಪರಮೇಶ್ವರದೇವ್ಯೈ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ ಇಪ್ಪತ್ನಾಲ್ಕನೇ ಅಧ್ಯಾಯವು. ನಾರದ ಮಹರ್ಷಿಗಳ ಮಾತನ್ನು ಆಲಿಸಿದ ಪೃಥುಚಕ್ರವರ್ತಿಯು, ಹೇ ಮಹರ್ಷಿ, ಗಂಡಕಿ ಕ್ಷೇತ್ರ ಮಹಿಮೆ ತಿಳಿದು ಆನಂದವಾಯಿತು. ಹಿಂದೆ ಸರಸ್ವತಿ ಕೃಷ್ಣ ನದಿಗಳ ಬಗ್ಗೆ ಕೇಳಬಲ್ಲೆ. ಈ ಮಹಿ ಮಹಿಮೆಗಳು ನದಿಗಳ ಮಹಿಮೆಯೇ ಇಲ್ಲವೇ ಕ್ಷೇತ್ರ ಮಹಿಮೆಯೇ? ಇದನ್ನು ವಿಶದವಾಗಿ ನನಗೆ ತಿಳಿಸು ಎಂದು ಪ್ರಾರ್ಥಿಸಿದನು. ಕೃಷ್ಣ ಸರಸ್ವತಿ ನದಿಯ ಉಗಮ. ಚಕ್ಷುಷು ಮನ್ವಂತರದಲ್ಲಿ ಬ್ರಹ್ಮದೇವನು ಸಹ್ಯಾದ್ರಿ ಬಳಿ ಮಹಾಯಾಗವನ್ನು ಆಚರಿಸಲು ಉದ್ಯುಕ್ತನಾಗಿ ಸಕಲ ಪೂರ್ವ ಸಿದ್ಧತೆಗಳನ್ನು ಮಾಡಿದನು. ಸಕಲ ದೇವತೆಗಳು ಋಷಿಗಳು ಅಲ್ಲಿ ಸಮಾವೇಶಗೊಂಡರು. ಶುಭ ಮುಹೂರ್ತ ಬ್ರಹ್ಮದೇವನಿಗೆ ಯಜ್ಞದೀಕ್ಷೆ ನೀಡಿದರು. ಇದಕ್ಕೆ ಮುನ್ನ ದೀಕ್ಷೆ ನೀಡಲು ಬ್ರಹ್ಮಪತ್ನಿಯಾದ ಸರಸ್ವತಿಗೆ ಹೇಳಿ ಕಳುಹಿಸಿದರು. ಆದರೆ ಸಮಯಕ್ಕೆ ಸರಿಯಾಗಿ ಸರಸ್ವತಿಯು ಬರಲಿಲ್ಲ. ಯಜ್ಞದ ಸಮಯ ಸಮೀಪಿಸಿದಾಗ ಭೃಗುಮುನಿಯು ಶ್ರೀಹರಿಗೆ ಸರಸ್ವತಿಯು ಏಕೆ ಬರಲಿಲ್ಲವೋ ತಿಳಿಯದು, ಈಗೇನು ಮಾಡೋಣ ಎಂದು ಕೇಳಿದನು. ಆಗ ಶ್ರೀಹರಿಯು ನಸುನಕ್ಕು ಸರಸ್ವತಿಯು ಬಾರದಿದ್ದರೇನಾಯಿತು, ಇನ್ನೊಬ್ಬ ಪತ್ನಿಯಾದ ಗಾಯತ್ರಿ ದೇವಿಗೆ ದೀಕ್ಷೆ ನೀಡಿದರಾಯಿತು ಎಂದನು. ಅದರಂತೆಯೇ ಗಾಯತ್ರಿಗೆ ಯಜ್ಞದೀಕ್ಷೆ ನೀಡಲಾಯಿತು. ಆಗ ಸರಸ್ವತಿಯು ಅಲ್ಲಿಗೆ ತಲುಪಿದಳು. ಸರಸ್ವತಿಗೆ ಸಿಟ್ಟು ಬಂದು ಗಾಯತ್ರಿಗೆ ಶಪಿಸಿದಳು. ಆ ಪೂಜ್ಯರಿಗೆ ಎಲ್ಲಿ ಗೌರವ ಸಿಗುತ್ತದೆಯೋ ಅಲ್ಲಿ ದುರ್ಭಿಕ್ಷೆ, ಮರಣ ಭಯಗಳು ಉಂಟಾಗುವುದು ನಿಶ್ಚಯ. ನೀನು ಇಂತಹ ಅಗೌರವಯುತ ಕೆಲಸ ಮಾಡಿರುವೆ. ಆದುದರಿಂದ ನೀವು ಜನಗಳಿಗೆ ಅದೃಶ್ಯಳಾದ ನದಿರೂಪ ತಾಳು. ಬ್ರಹ್ಮ, ವಿಷ್ಣು, ಮಹೇಶ್ವರರು ನದಿರೂಪ ತಾಳಲಿ ಎಂದು ಶಾಪವಚನಕ್ಕೆ ನಸುನಕ್ಕು ಗಾಯತ್ರಿದೇವಿಯು ಬ್ರಹ್ಮದೇವನು ನಿನಗೆ ಹೇಗೆ ಪತಿಯೋ ನನಗೂ ಹಾಗೆಯೇ ಪತಿಯಾಗಿದ್ದಾನೆ, ನೀನು ನದಿಯಾಗು ಎಂದು ಸರಸ್ವತಿಗೆ ಶಪಿಸಿದಳು. ಶ್ರೀಹರಿಹರರು ಸರಸ್ವತಿಯ ಬಳಿ ಬಂದು, ವಾಣಿ, ನಾವೇನಾದರೂ ನದಿರೂಪ ತಾಳಿದರೆ ಮೂರು ಲೋಕಗಳು ಅಲ್ಲೋಲ ಕಲ್ಲೋಲ ಹೊಂದುವವು. ಅವಿ ಅವಿವೇಕದಿಂದ ಹೊರಟ ಈ ಶಾಪವನ್ನು ಹಿಂತೆಗೆದುಕೋ ಎಂದರು. ಆದರೆ ಸರಸ್ವತಿಯು ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ. ಅದಕ್ಕೆ ಇಂತಹ ತಡೆಗಳು ಆದವು. ತನ್ನ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ನೀವು ಜಡವಾಗಿ ನದಿರೂಪ ತಾಳದೆ ವಿಧಿಯಿಲ್ಲ ಎಂದಳು. ನಂತರ ವಿಷ್ಣುವು ಕೃಷ್ಣ ನದಿಯಾಗಿ, ವಿಶ್ ಶಿವನು ಸರಸ್ವತಿ ನದಿಯಾಗಿಯೂ, ಬ್ರಹ್ಮನು ಗೋಮತಿಯಾಗಿಯೂ ರೂಪ ತಾಳಿದರು. ದೇವತೆಗಳು ಪೂರ್ವಾಭಿಮುಖವಾಗಿ ನದಿಯ ರೂಪವಾಗಿ ಹರಿದರು. ದೇವತಾ ಸ್ತ್ರೀಯರು ಪಶ್ಚಿಮವಾಹಿನಿಯಾಗಿ ಹರಿದರು. ಗಾಯತ್ರಿ ಸರಸ್ವತಿ ನದಿಗಳು ಸಾವಿತ್ರಿ ಎಂಬ ಪುಣ್ಯಕ್ಷೇತ್ರದಲ್ಲಿ ಸಂಗಮವಾದವು. ಈ ಸ್ಥಳದಲ್ಲಿ ಮಹಾಬಲ ಅತಿಬಲ ಎಂಬ ರೂಪದಿಂದ ಹರಿಹರರು ಪ್ರತಿಷ್ಠಾಪಿಸಿದರು. ಸರ್ವಪಾಪಹರವಾದ ಈ ಕೃಷ್ಣ ಸರಸ್ವತಿ ನದಿ ಉದ್ಭವ ವೃತ್ತಾಂತವನ್ನು ಶ್ರವಣ ಮಾಡಿದವರಿಗೆ, ಪಾರಾಯಣ ಮಾಡಿದವರಿಗೆ ಈ ನದಿಗಳ ದರ್ಶನ ಹಾಗೂ ಸ್ನಾನಗಳ ಪುಣ್ಯ ದೊರೆಯುತ್ತದೆ ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಇಪ್ಪತ್ನಾಲ್ಕನೇ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ನಮ್ಮ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ವಿಷ್ಣು ಪುರಾಣದ ಬಗ್ಗೆ ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ.